Vikram ಗೌಡ್ರೆ ನಮಸ್ಕಾರ, ನಮ್ಮ ಮೈಸೂರಿಗೆ ಸ್ವಾಗತ.
ನಮಸ್ಕಾರ.
ದಸರಾ ಹಬ್ಬದ ಶುಭಾಶಯಗಳು ನಿಮಗೆ.
Thank you, same to you.
ಹಾಗೆ ನಿಮ್ಗೆ ಎಲ್ಲರೂ ಆನೆಗಳ ಬಗ್ಗೆ ಕೇಳ್ತಾ ಇದ್ರು, ನಿಮ್ಮ ಬಗ್ಗೆ ತಿಳ್ಕೊಳಕ್ ನಮಗೆ ಕುತೂಹಲ ಜಾಸ್ತಿ.
ಹ್ಞೂ ಹಾಂ,
ನಿಮ್ಗೆ ಯಾವ ರೀತಿ ಆನೆಗಳ ಮೇಲೆ ಪ್ರೀತಿ ಸ್ಟಾರ್ಟ್ ಆಯಿತು ಗೌಡ್ರೆ, ಯಾವ ಇಸ್ಪಿಲಿ? ಆಮೇಲೆ ನೀವು ಮಾಡಿದ ಮೊದಲನೇ ಕಾರ್ಯಾಚರಣೆ ಹೋಗಿದ್ದು ಯಾವ್ದು ನೀವು?
ನನಗೆ ನನ್ನ ಚಿಕ್ಕದ್ರಿಂದಲೂ ನಂಗೆ ಆನೆ ಬಗ್ಗೆ ಭಾರಿ ಇಂಟ್ರೆಸ್ಟ್ ಇತ್ತು. ನನ್ನ ಆರ ಏಳನೇ ವಯಸ್ಸಲ್ಲೋ ಎಂಟನೇ ವಯಸ್ಸಲ್ಲಿ ನಮ್ಮೂರಿಗೊಂದು ಆನೆ ಬಂದ್ಬಿಡ್ತು ಕೇರಳದಿಂದ ಟಿಂಬರ್ ಎಳೆಯೋಕ್ಕೆ. ನಾನು ಸ್ಕೂಲಿಗೆ ಚಕ್ಕರ್ ಕೊಟ್ಕೊಂಡು ಆ ಆನೆ ಮರ ಎಳೆಯೋದು, ಅದ್ರ ಕಾಲು, ಅದ್ರ ಸೊಂಡ್ಲು, ಅದ್ರ ಕಣ್ಣು, ಅದ್ರ ಕಿವಿ ನಾನು ನೋಡ್ತಾ ಕೂತು ಕುಳಿತುಕೊಬಿಡ್ತಿದ್ದೆ ಒಂದೊಂದು ಕಡೆ. ಸುಮಾರು ದಿವಸ ಸ್ಕೂಲಿಗೂ ಚಕ್ಕರ್ ಕೊಟ್ಟಿದ್ದೆ. ಆಮೇಲೆ ಅದು ಜಾಸ್ತಿ ಆಗ್ತಾ ಆಗ್ತಾ ನನಗೆ ಆನೆಗಳ ಬಗ್ಗೆ ಪ್ರೀತಿ, ಆಮೇಲೆ ಅದ್ರ ಜೀವನದ ಬಗ್ಗೆ, ಅದು ವಾಸ ಮಾಡೋದು, ಅದ್ರ ಬಗ್ಗೆ ಎಲ್ಲೆಲ್ಲಿ ಏನೇನು ಬುಕ್ ಸಿಗ್ತದೆ ಅದನ್ನ ನಾನು ಸ್ಟಡಿ ಮಾಡೋಕ್ಕೆ ಶುರು ಮಾಡಿದೆ. ಆಮೇಲೆ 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 ಫುಲ್ ಆನೆ ಇದ್ರೊಳಗೆ ನಾನು ಮುಳುಗೋದೆ. ಆಮೇಲೆ ನಾನು ಕಾಲೇಜ್ ದಿನಗಳಲ್ಲಿ ನನಗೆ ಆನೆ ಬಗ್ಗೆ ಸ್ಟಡಿ ಮಾಡೋಕ್ಕೆ ನಾನು ಲೈಬ್ರರಿಗೆಲ್ಲ ಹೋಗ್ತಿದ್ದೆ. ಅಷ್ಟು ಆನೆಗಳ ಬಗ್ಗೆ ಇರ್ತಿರಲಿಲ್ಲ, ಅಲ್ಲೆಲ್ಲ ಬೇರೆ ಅದು ಇದು ಏನೇನೋ ಬೇರೆ ಬೇರೆ ಬುಕ್ಗಳು ಇರ್ತಿತ್ತು. ಆಮೇಲೆ ಹೀಗೆ ಅಷ್ಟೊತ್ತಿಗೆ ನಾನು ಕಾಲೇಜಾಗಿ ನನಗೆ ನಾನು ಕಬಡ್ಡಿ ನ್ಯಾಷ್ನಲೆಲ್ಲ ಆಡಿದೆ, ಸ್ಪೋರ್ಟ್ಸು ಮತ್ತು ಜಾವ್ಲಿನ್ ನಾನು ಸ್ಟೇಟ್ ರೆಕಾರ್ಡ್ ಮಾಡಿದೆ. ನನಗೊಂದು ವಿಜಯ ಬ್ಯಾಂಕಲ್ಲಿ ಒಂದು ಸ್ಪೋರ್ಟ್ಸ್ ಕೋಟದಲ್ಲಿ ಒಂದು ಕೆಲಸ ಕು ಸಿಕ್ತು. ಆದರೆ ನನಗೆ ಪಶ್ಚಿಮ ಘಟ್ಟ ಮತ್ತು ಈ ಆನೆಗಳು ನನ್ನ ಎಳೆಯೋಕ್ಕೆ ಶುರುವಾದವು. ನನಗೆ ಕಬಡ್ಡಿ ಮತ್ತು ಅಥ್ಲೆಟಿಕ್ಸ್ ಇದಕ್ಕೆ ಕೊಟ್ಟಿದ್ದರು ನನಗೆ ವಿಜಯ ಬ್ಯಾಂಕಲ್ಲಿ ಜಾಬ್ ಆಗಿತ್ತು. ಒಂದೇ ವಾರದಲ್ಲಿ ಬಿಟ್ಟೋದೆ ನಾನು. ಆಮೇಲೆ ನಮ್ಮಲ್ಲಿ ಕಾರ್ಯಾಚರಣೆಗಳು ನಡೀತಿದ್ದು, ನಾವು ಎಲ್ಲೋ ಬೈಕಲ್ಲಿ ಯಾವ ಆ ಕಾಲದ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೈದು ಎರಡು ಸಾವಿರ ಆ ಇಸ್ವಿಯಲ್ಲೆಲ್ಲ ಆಗ್ತಿತ್ತು. ಆದರೆ ನಾವು ಮುಂದೆ ಹೋಗಿ ಕಾಣಿಸ್ಕೊಂತಿರ್ಲಿಲ್ಲ, ಎಲ್ಲೋ ಒಂದು ಕಡೆ ಪ್ರೇಕ್ಷಕನ ಥರ ನಿಂತ್ಕೊಂಡು ನೋಡ್ಕೊಂಡು ಹೋಗ್ತಾ ಇರ್ತಿದ್ದೆ. ತುಂಬ ಆನೆ ನಮ್ಮಲ್ಲಿ ಹಿಡಿಯೋಕ್ಕೆ ಶುರು ಮಾಡಿದ್ರು. ಆಮೇಲೆ ಆನೆಗಳು ಜ ವೆಸ್ಟರ್ನ್ ಘಾಟ್ ಕಡೆಯಿಂದ ಆನೆಗಳು ಬರ್ತಿದ್ದು. ಕಾಡಲ್ಲಿ ಹೋಗಿ, ಅದರಲ್ಲೂ ವೆಸ್ಟರ್ನ್ ಘಾಟಲ್ಲಿ ಆನೆಗಳು ಹುಡ್ಕೋದು ಕಷ್ಟ. ಆದರೆ ನಮ್ಮದು ಶೋಲಾ ಬೆಟ್ಟ ಆಗಿದ್ರಿಂದ ಆನೆಗಳು ಆ ಹುಲ್ಲು ತಿನ್ನೋಕ್ಕೆ ಅಂತ ಬರ್ತಿದ್ದು. ಆಮೇಲೆ ನಾನು ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ನಾನು ಆನೆಗಳ ಕಾರ್ಯಾಚರಣೆಗೆ ಎಲ್ಲೋ ನಿಂತ್ಕೊಂಡು, ಎಲ್ಲೋ ಮರದ ಮೇಲೆ ಕೂತ್ಕೊಂಡು ಇಲ್ಲಿ ನೋಡ್ತಿದ್ದೆ. ಆದರೆ ಎರಡು ಸಾವಿರದ ಐದನೇ ಇಸ್ವಿಯಲ್ಲಿ ನಮ್ಮಲ್ಲಿ ಒಂದು ಕಾರ್ಯಾಚರಣೆ ಆಯಿತು. ಅಲ್ಲಿ ಒಂದು ಆನೆ, ಅದು ಒಂದೂವರೆ ಕೋರೆ ಆನೆ ಅಂತ, ಅಂದರೆ ಒಂದು ಕೋರೆ ಮುರಿದೋಗಿತ್ತು, ಅರ್ಧ ಹೋಗಿತ್ತು. ಇನ್ನೊಂದು ಆ ಭಾಗದಲ್ಲಿ ನಮ್ಮ ಆಲೂರು ಭಾಗದಲ್ಲಿ ಸಿಕ್ಕಾಪಟ್ಟೆ ಎಲ್ಲರನ್ನೂ ಸುಮಾರು ಜನ ಸಾಯಿಸ್ತಾ ಇತ್ತು. ಆ ಕಾರ್ಯಾಚರಣೆಗೆ ಅಂತ ನಾನು ಅಲ್ಲಿಗೆ ಹೋಗಿದ್ದೆ. ಅದು ಕಾಗನೂರು ಅಂತ ಹೇಮಾವತಿ ನದಿ ಸೈಡು, ಹೇಮಾವತಿ ನದಿಯ ಬಲದಂಡೆ, ಇದು ಎಡದಂಡೆಯಲ್ಲಿರೋದು, ಬಲದಂಡೆಯಲ್ಲಿ ಕೊಡಗು, ಅಲ್ಲಿರೋದು ಒಂದು ಕಟ್ಟೆಪುರ, ಉಂಬ್ಳಿ ಬೆಟ್ಟಗಳು, ಅವೆಲ್ಲ ಆನೆದೇ ತವ್ರ ಮನೆ. ಈ ಆನೆ ಇದ್ದಿದ್ದು ಅಲ್ಲಿಂದ ಲೆಫ್ಟ್ ಸೈಡು ಎಡದಂಡೆಯಲ್ಲಿ ಕಾಗನೂರು ಫಾರೆಸ್ಟ್ ಅಂತ, ಕಾಗನೂರು ಒಂದು ಊರಿದೆ, ಅಲ್ಲೊಂದು ಕಾಡಲ್ಲಿತ್ತು. ನಾನು ಅಲ್ಲೊಂಥರ ಪ್ರೇಕ್ಷಕನ ಥರನೇ ಹೋಗಿದ್ದೆ. ಆದರೆ ವೆಂಕಟೇಶ್ ಅಣ್ಣ ನನ್ನ ಪರಿಚಯ ಮಾಡಿಕೊಟ್ರು ನಮ್ಮ ಡಾಕ್ಟರ್ ಚೆಟ್ಟಿಯಪ್ಪ ಅವರಿಗೆ. ಚೆಟ್ಟಿಯಪ್ಪ ಅಂದರು, ಆನೆ ಮೇಲೆ ಹೋಗೋಕ್ಕೂ ಹೋಗ್ಬೋದಾ ಅಂತ ಕೇಳಿದೆ. ಈ ಆನೆಗಳು ಬೇಡ, ಅರ್ಜುನನ ಮೇಲೆ ಹೋಗಿ ಅಂತ ಹೇಳಿದರು. ಆವಾಗ ಅಭಿಮನ್ಯು ಇತ್ತು. ಅಭಿಮನ್ಯುಗೆ ಮದ ಬಂದದ್ರಿಂದ ಅದನ್ನ ಕಾಡಿಗೆ ಬಿಟ್ಟಿರಲಿಲ್ಲ, ಅದನ್ನ ಅಲ್ಲಿ ಕಟ್ಟಾಕಿದ್ರು. ಇನ್ನು ಹರ್ಷ ಎರಡು ಸಾವಿರದ ಐದು ಎರಡು ಸಾವಿರದ ಐದರಲ್ಲಿ.
ಇದು ಎಷ್ಟನೇ ಇಸ್ವಿಲಿ ಗೌಡ್ರೆ ಇದು? ಎರಡು ಸಾವಿರದ ಐದು.
ಆಮೇಲೆ ಏನಾಯಿತು, ನಾನೊಂದು ಮರ ಕಷ್ಟಪಟ್ಟು ಹತ್ತಿ ನೋಡ್ತೀನಿ, ಒಟ್ಟಿಗೆ ಒಂದು ಭಯಂಕರ ಆನೆ, ನಮಗೀಗ ಏನು ವೈಲ್ಡ್ ಭೀಮ ಇದೆ ಅದೇ ಥರದ್ದೊಂದು ಆನೆ ಇತ್ತು ಆ ಭಾಗದಲ್ಲಿ. ಅದು ಸ್ವಲ್ಪ ವರ್ಷದ ಮೇಲೆ ಅಲ್ಲೊಂದು ಈಚಲು ಬೀಡು ಅಂತ ಗ್ರಾಮದ ಹತ್ರ ಕರೆಂಟಿಗೆ ಸಿಕ್ಕಿ ಸತ್ತೋಯ್ತು. ಅದು ನಮ್ಮ ಅರ್ಜುನನ ಹೈಟೇ ಇತ್ತು, ಅರ್ಜುನಂತ ಉದ್ದ ಕೋರೆ ಇತ್ತು ಆ ಕಾಲದಲ್ಲಿ ಅದು. ಆ ಆನೆ ನಿಂತಿತ್ತು. ಇನ್ನು ಮೂರು ಆನೆಗಳು ಮಲಗಿದ್ದು ಆರಾಮಾಗಿ, ದನಗಳು ಇಲ್ಲ ನಾಯಿಗಳು ಮಲಗ್ತಾವಲ್ಲ, ನಾಲ್ಕು ಕಾಲು ಎಲ್ಲ ನೇಡ್ಕೊಂಡು ಆ ಥರ ಮಲಗಿತ್ತು ಮಲಗಿದ್ದು. ಆಮೇಲೆ ಅದ್ರ ಒಳಗೆ ಏನು ಮನುಷ್ಯರು ಸಾಯಿಸೋದು ಒಂದು ಆನೆ ಅದು ಇತ್ತು. ಅದ್ರದ್ದು ಕಿವಿನೂ ಒಂದು ಸ್ವಲ್ಪ ಬಗ್ಗಿತ್ತು, ಗೊತ್ತಾಗ್ತಿತ್ತು. ಒಟ್ಟಿಗೆ ನಾಲ್ಕು ಗಂಡಾನೆಗಳಿದ್ದು. ಬಳಕನಹಳ್ಳಿ ಫಾರೆಸ್ಟ್ ಅಂತ, ಕಾಗನೂರು ಬಳಕನಹಳ್ಳಿ ಅಂತ ಅಲ್ಲಿ ಆ ಆ ಜಾಗಕ್ಕೆ ಹೆಸರು. ಆಮೇಲೆ ನನ್ನ ಅರ್ಜುನ ಆನೆ ಬಂತು. ಆವಾಗ ಕೂಸಪ್ಪನವರ ಏನೋ ಅದಕ್ಕೆ ಇದಾಗಿದ್ದರು, ಮಾವತ ಆಗಿದ್ದರು. ಆಮೇಲೆ ನನ್ನ ಆನೆ ಮೇಲೆ ಕೂರಕ್ಕೆ ಹೇಳಿದರು. ನಾನು ಆರಮ್ ಆನೆ ಮೇಲೆ ಹತ್ತಿ ಕೂತ್ಕೊಂಡೆ. ಆಮೇಲೆ ನನ್ನ ಹತ್ರ ಒಂದು ಫಾರೆಸ್ಟ್ನವ್ರದ್ದು ಒಂದು ಗನ್ನು ಇತ್ತು, ಗನ್ನು ಕೊಟ್ಟರು ನಂಗೊಂದು ಹಿಡ್ಕೊಳ್ಳಿ ಅಂತ. ಯಾಕೆಂದರೆ ಅವಾಗೆಲ್ಲ ಪ್ರತಿಯೊಂದು ಆನೆ ಮೇಲೆ ಇದ್ದರಿಗೆ ಪ್ರತಿಯೊಂದು ಎಲ್ಲರಿಗೆ ಗನ್ ಕೊಡ್ತಿದ್ರು. ಈಗೆಲ್ಲ ಗನ್ ಕೊಡೋದೇ ಇಲ್ಲ, ಏನಿಲ್ಲ, ಅದೇ ಅದು ಬಿಟ್ಟಾಕಿ. ಆಮೇಲೆ ನನಗೊಂದು ಗನ್ ಕೊಟ್ಟರು. ನನ್ನ ಹಿಂದೆ ಒಬ್ಬ ಕಾವಡಿ ಕೂತಿದ್ದ, ಮುಂದೆ ಕೂಸಪ್ಪನವರು, ಅವನ ಹಿಂದೆ ನಾನು ಕೂತಿದ್ದೆ. ನಂಗೆ ಫಸ್ಟ್ ಅನುಭವ. ಆಮೇಲೆ ಯಾರೋ ಹೇಳಿದರು ಆ ಹಗ್ಗ ಎಡದೆ ಕೈಯಲ್ಲಿ ಹಿಡ್ಕೋಬೇಕು, ಆನೆ ಮೇಲೊಂದು ಇದು ಹಾಕಿದ್ರು, ದಿಂಬು ಥರ ದೊಡ್ಡ.
ಶೀಟ್ ಒಂದು ಹಾಕಿದ್ರು, ಅದ್ರ ಮೇಲೆ ಹಗ್ಗ ಕಟ್ಟಿದ್ರು. ಹಗ್ಗ ಹಿಡ್ಕೋಬೇಕು, ಹಗ್ಗ ಬಿಡಬಾರ್ದು ಯಾವುದೇ ಕಾರಣಕ್ಕೆ ಅಂದರು. ನಾನು ಹಗ್ಗ ಎಡದೆ ಕೈಲಿ ಹಿಡಿದು ಬಲದೆ ಕೈಲಿ ಗನ್ ಹಿಡ್ಕೊಂಡಿದ್ದೆ. ಫಸ್ಟು ಅದು ಅನುಭವ, ಅದೇನೋ ಒಂಥರ ರೋಮಾಂಚಕಾರಿ ಅದೊಂಥರ. ಆಮೇಲೆ ಎಷ್ಟೋ ಸತಿ ನಾನು ಆನೆ ಮೇಲೆ ಕೂತಿರ್ಬೋದು, ಅಭಿಮನ್ಯು ಮೇಲೆ ಕೂತಿರ್ಬೋದು, ಗಜೇಂದ್ರ ಕೂತಿರ್ಬೋದು, ಬೇರೆ ಆನೆ ಮೇಲೆ ಕೂತಿರ್ಬೋದು. ಅದು ಫಸ್ಟ್ ಟೈಮ್ ಅಲ್ಲ. ಆಮೇಲೆ ಕಾಡೊಳಗೆ ಆನೆ ಹೋಗೋತ್ತಿಗೆ ನಂಗೆ ಏನೇನೋ ಏನೋ ಅನ್ನಿಸ್ತಿತ್ತು, ಎಲ್ಲಿ ಕೂ ಏನು ಆಗ್ತ, ಯಾವ್ದ್ರ ಮೇಲೆ ಕೂತಿದ್ದೀನಿ, ಇದೇನು ಕಾಡೊಳಗೆಲ್ಲ ಹೋಗ್ತಿದೆಯಲ್ಲ ಅಂತ. ಓ, ಆಮೇಲೆ ಅನ್ನಿಸ್ತಿತ್ತು ನಾನು ಆನೆ ಮೇಲೆ ಕೂತಿದ್ದೀನಿ ಅಂತ. ಹೋಗಿ ಏನಿಲ್ಲ, ಕಾಡಿನ ಎಂಟ್ರ್ ಆಗಿದ್ದೀವಿ. ಎಂಟ್ರಾಗಿ ಒಂದು ಐವತ್ತು ಮೀಟ್ರ್ ಒಳಗೆ ಹೋಗಿರ್ಬೋದು. ಏನು ಈ ಮಲಗಿದ್ದು ನಾಲ್ಕು ಆನೆಗಳು ಇದ್ದು, ಒಂದು ಆನೆ ನಿಂತಿತ್ತು, ಮೂರು ಆನೆ ಮಲಗಿದ್ದು, ಅವೆಲ್ಲ ಈ ಲಾರಿ ಬಂದ ಸೌಂಡು, ಆನೆಗಳದ್ದು ಇಳಿಸೋ ಸೌಂಡಿಗೆ ಸೌಂಡಿಗೆ ಎಲ್ಲ ಎದ್ದು ಓಡಿದು. ಎದುರಿಗೆ ನೋಡ್ತೀವಿ, ಏನು ನನಗೆ ಅದೇ ಫಸ್ಟ್ ಅನುಭವ. ಏನು ಒಂದು ಮಣ್ಣಿನ ರಾಶಿ ನಿಂತಂಗೆ ಕಾಣ್ತಾಯಿತ್ತು, ತಲೆ ಕಾಣ್ತಿರ್ಲಿಲ್ಲ. ಇವರು ಪಿಸಿ ಪಿಸಿ ಮಾತಾಡ್ತಾಯಿದ್ರು, ಮಾತಾಡಿರು ಈ ನಮ್ಮ ಮಾವುತ ಮತ್ತು ಕಾವಡಿ. ಅವ್ರಿಗೆ ಗೊತ್ತು, ಯಾಕಂದರೆ ಅವ್ರಿಗೆ ಅನುಭವ ಇತ್ತು. ನನಗೆ ಅವಾಗ ಅನುಭವವೇ ಇಲ್ಲ. ನೋಡ್ತೀನಿ ಆನೆ ನಿಂತುಬಿಟ್ಟಿದೆ, ಆನೆ ದೊಡ್ಡ ಆನೆ ನಿಂತಿದೆ, ಅವೆರಡು ಅವು ಮೂರು ಆನೆ ಇಲ್ಲ. ಅಂದು ಬಂದು ಅಷ್ಟೊತ್ತಿಗೆ ಅವಾಗ ಅರ್ಜುನ ಭಯಂಕರ ಸ್ಪೀಡಿದ್ದ, ಭಯಂಕರ ರೋಷಾವೇಶ ಇತ್ತು, ಇನ್ನೂ ವಯಸ್ಸಿತ್ತು, ಜೊತೆಗೆ ಯಾವುದೇ ಕಾಡಾನೆ ಅಟ್ಯಾಕ್ ಮಾಡಿರಲಿಲ್ಲ. ಆಮೇಲೆ ಆನೆಗೆ ಅರ್ಜುನಿಗೆ ಕಾಡಾನೆಗಳು ಅಟ್ಯಾಕ್ ಮಾಡಿದ ಮೇಲೆ ಒಂದು ಸ್ವಲ್ಪ ಅರ್ಜುನ ಹೆದರ್ತಿದ್ದ ಕಾಡೊಳಗೆ ಹೋಗೋಕ್ಕೆ. ಇರಲಿ, ಹೆದರಿ ನಿಂತಿದ್ದೀವಿ, ಆನೆ ನಿಂತಿದೆ, ಏನು ಮಣ್ಣೆಲ್ಲ ಹಾಕ್ಕೊಂಡು ನಿಂತಿದೆ, ಒಂದು ಬಿಳಿ ಕೋರೆಗಳು, ಅರ್ಜುನ ಅಷ್ಟೇ ಹೈಟ್ ಇದೆ, ಅರ್ಜುನ ಅಷ್ಟೇ, ಅರ್ಜುನಕ್ಕಿಂತ ತಾಕತ್ತೆ, ಯಾಕೆಂದರೆ ಅದು ಕಾಡಾನೆ, ಅದು ಮಾತ್ರ ಮದ ಬಂದಿರಲಿಲ್ಲ. ಆಮೇಲೆ ಇವನು ಬಿಟ್ಟೇ ಬಿಟ್ಟ, ಹೋಯ್ತು. ನನಗೆ ಇದು ಹೊಸ ಅನುಭವ, ಒಂದು ಕಾಡಾನೆ ಹತ್ರಕ್ಕೆ ಈ ಆನೆ ಹೋಗೋದು ಅಂದರೆ ಅದು ಜೀವನದಲ್ಲಿ ಫಸ್ಟ್ ಅದು. ನನಗೆ ಒಂಥರ ರೋಮಾಂಚನ ಆಯಿತು, ನನಗೆ ಹೆದರಿಕೆ ಆಗಲಿಲ್ಲ, ಏನಾಗ್ತದೆ ಮುಂದೆ ಅಂತ, ಏನೋ ಖುಷಿ, ಏನೋ ನಡೀತದೆ ನಡೀತದೆ ಅಂತ. ಅಷ್ಟೊತ್ತಿಗೆ ಹೋಗಿ ಫೈಟ್ ತಲೆ ಕೊಟ್ಟಾಯಿತು. ಅದು ಯಾವ ರೀತಿ ಹೋರಾಟ ಅಂದರೆ ಅಕ್ಕಪಕ್ಕ ಒಂದು ಅರ್ಧ ಕಿಲೋಮೀಟ್ರ್ ದೂರದವರಿಗೆಲ್ಲ ಕೇಳಿಸಿದೆ ಹಳ್ಳಿಯರಿಗೆ, ಆ ಕೋರೆಗಳು ಒಂದಕ್ಕೊಂದು ಹೊಡೆಯೋ ಸೌಂಡು, ಫಟ ಫಟ ಅಂತ. ಅಲ್ಲಿ ಕಾಡಾನೆಗೆ ಒಂದು ಅಡ್ವಾಂಟೇಜ್ ಇತ್ತು. ಅದೇನು ಅಂದರೆ ಕಾಡಾನೆ ಎತ್ತರದಲ್ಲಿ ನಿಂತಿತ್ತು.
ಅರ್ಜುನ ತಗ್ಗಲ್ಲಿ ನಿಂತಿತ್ತು. ಅದು ಬಂದು ಡ್ಯಾಶ್ ಹೊಡೆಯೋಕ್ಕೆ ಅದಕ್ಕೆ ಒಳ್ಳೆ ತಾಕತ್ತಲ್ಲಿ, ಅಂದರೆ ತಾಕತ್ತು ಇತ್ತು, ಜೊತೆಗೆ ಅದಕ್ಕೆ ಸ್ಪೀಡು ಸಿಕ್ತಿತ್ತು. ಯಾಕೆಂದರೆ ಮೇಲ್ಭಾಗದಿಂದ ಕೆಳಭಾಗಕ್ಕೆ ಗುದ್ದಕ್ಕೆ. ಆಯಿತು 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 ಫೈಟ್ ಆಗ್ತಾಯಿತ್ತು. ಅಷ್ಟೊತ್ತಿಗೆ ಏನಾಯಿತು, ನಮ್ಮ ಬೇರೆ ಆನೆಗಳೆಲ್ಲ ಬಂದು ಬಂದು ಸೇರ್ಕೊಂಡು ಅಲ್ಲೊಂದು ಒಂದು ಘಟನೆ ನಡೀತು. ಅದೊಂದು ಘಟನೆ ಆದರೆ ಅದು ಯಾವ ಥರ ಘಟನೆ ಅಂದರೆ ಸುಮಾರು ಅದು ಯೋಚನೆ ಮಾಡಬೇಕಾಗದ ಘಟನೆಯೇ. ಅದೇ ಭಾಗದಲ್ಲಿ ಹಿಡಿದ ಒಂದು ಆನೆ ಹರ್ಷ ಅನ್ನಿಸ್ತದೆ, ಅರ್ಜುನ ಮೇಲೆ ಹಿಂಭಾಗದಿಂದ ಅಟ್ಯಾಕ್ ಮಾಡೋಕ್ಕೆ ಶುರು ಮಾಡ್ತು. ನಮ್ಮ ಸಾಕಿದಾನೆ, ಸೊಂಡ್ಲಲ್ಲಿ ಹಾಕಿ ಬಾಲ ಎಳೆಯೋದು ಚುಚ್ಚೋದು ಮಾಡೋಕ್ಕೆ ಶುರು ಮಾಡ್ತಾವೆ. ಮಾವುತ ಏನು ಮಾಡಿದರೂ ಅವನು ಕಂಟ್ರೋಲ್ ಮಾಡ್ತಿರ್ಲಿಲ್ಲ, ಅದು ಬಂದು ಗುದ್ದಕ್ಕೆ ಶುರು ಮಾಡ್ತು. ಯಾಕೆ ಅಂದರೆ ಅದೇ ಕಾಡಲ್ಲಿ ಹಿಡಿದಿದ್ದ ಆನೆ ಅದು, ಆ ಭಾಗದಲ್ಲೇ ಹಿಡಿದ ಆನೆ ಈಗ ಏನು ಫೈಟ್ ಮಾಡ್ತಾಯಿದೆ ಅದು ಅದರದ್ದು ಫ್ರೆಂಡ್ ಇರ್ಬೋದು, ಇಲ್ಲ ಅಣ್ಣ ಇರ್ಬೋದು, ತಮ್ಮ ಇರ್ಬೋದು, ಒಟ್ಟಾರೆ ಸಹಚರ ಇಲ್ಲ ಕುಟುಂಬ. ಅದಕ್ಕೆ ಹಳೇದು ಎಲ್ಲ ನೆನಪಾಗಿ ನಮ್ಮವರು ನಮ್ಮ ಕಾಡು ಅಂತ ಹೇಳಿ ಅರ್ಜುನ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಶುರು ಮಾಡ್ತು. ಆಮೇಲೆ ಅದನ್ನ ಅವನು ಮಾವುತ ಆ ಕಡೆಗೆ ತಿರುಗಿಸಿ ನಿಲ್ಲಿಸ್ದ. ಇಲ್ಲಿ ಭಾರಿ ಹೋರಾಟ ನಡೀತಿತ್ತು. ಅದೇ ಬೇರೆ ಆನೆ ಆಗಿದ್ರೆ ಬ್ಯಾಕಿಂದಲೂ ಅಟ್ಯಾಕ್ ಮಾಡೋತ್ತಿಗೆ ಬೇರೆ ಆನೆಗಳಾಗಿದ್ದರೆ ಹೆದರ್ತಿದ್ವು ಏನೋ. ಯಾಕೆಂದರೆ ಫ್ರಂಟಿಂದ ಒಂದು ಆನೆ, ಬ್ಯಾಕಿಂದ ಒಂದು ಆನೆಗೆ ಅಟ್ಯಾಕ್ ಮಾಡೋದು ಅಂದರೆ. ಆಮೇಲೆ ಏನು ಮಾಡ್ತು ಅಂದರೆ ಆ ಆನೆ ಆ ಆನೆ ಅಲ್ಲಿ ಆನೆದು ತಲೆ ಇಲ್ಲಿ, ಅದ್ರ ಪಕ್ಕ ಮಾವುತ, ಅದ್ರ ಪಕ್ಕ ನಾನು. ಆ ಆನೆ ಉಸಿರು ಬಿಡೋದು ಮತ್ತು ಅದ್ರ ಬೆವರು, ಅದರದ್ದು ಹನಿಗಳು, ಆ ಸೊಂಡ್ಲಿಂದ ಬರೋ ನೀರು ಹನಿಗಳು ನನ್ನ ಮುಖಕ್ಕೆ ಹಾರ್ತಿತ್ತು, ಬಿಸಿ ಗಾಳಿ ಬರ್ತಿತ್ತು. ಆ ರೀತಿ ಹೋರಾಟ ಅದು. ಅದು ಏ ಅವತ್ತೇನಾರ ಆ ಹೋರಾಟದಲ್ಲಿ ಏನಾರ ಅರ್ಜುನ ಸೋತಿದ್ರೆ, ಇಲ್ಲ ಅರ್ಜುನಗೆ ಪೆಟ್ಟು ಬಿದ್ದು ಓಡಿದ್ರೆ, ಅದ್ರ ಮೇಲಿದ್ದರೆ ನಾವು ಒಂದು ಎರಡು ಮೂರು ಜನ ಖಂಡಿತ ಸತ್ತೋಗ್ತಿದ್ದು. ಆಮೇಲೆ ಏನು ಮಾಡ್ತು, ಆ ಕಾಡಾನೆ ತೆಗೆದು ಸೊಂಡ್ಲಾಕಿ ನಮ್ಮ ಮಾವುತ ಕೂಸಪ್ಪನ ಹಿಡಿಯಕ್ಕೆ ನೋಡ್ತು. ಆಮೇಲೆ ಕೂಸಪ್ಪ ಅದು ಎಂಥದೋ ಹೇಳಿ ಬೈದು ಒಂದು ಏನೋ ಸಿಗ್ನಲ್ ಕೊಟ್ಟು ಕೂಡಲೇ ಅರ್ಜುನ್ ಒಂದು ನಾಲ್ಕು ಹೆಜ್ಜೆ ಹಿಂದೆ ಬಂದು ಢೀಮಾರ್ ಅಂತ ಒಂದು ಡ್ಯಾಶ್ ಹೊಡೆದ ಕೂಡಲೇ ಆ ಆನೆ ಹೆದರಿ ಓಡ್ತು. ಅಷ್ಟು ದೊಡ್ಡ ಆನೆ ಹೆದರಿ ಓಡ್ತು. ಆಯಿತು. ಆಮೇಲೆ ಅಷ್ಟೊತ್ತಿಗೆ ಈ ಏನು ನಮ್ಮ ಅಲ್ಲಿ ಆ ಮನುಷ್ಯರು ಸಾಯಿಸೋ ಆನೆ, ಅದಕ್ಕೊಂದು ನರಹಂತಕ ಅಂತ ಹೇಳ್ಬೋದು. ಆದರೆ ನರಹಂತಕ ಆನೆ ಒಂದು ವೆಜಿಟೇರಿಯನ್ ಆನೆ, ಒಂದು ಸೊಪ್ಪು ಹುಲ್ಲು ತಿನ್ನೋ, ಒಂದು ಹಣ್ಣು ತಿನ್ನೋ ಒಂದು ಪಾಪದ ಆನೆ ಮನುಷ್ಯರನ್ನ ಕೊಲ್ಲಕ್ಕೆ ಕಾರಣ ಮನುಷ್ಯರೇ.
ಅದೇ ಹುಲಿಗಳು ಚಿರತೆಗಳಾದರೆ ನರಭಕ್ಷಕ ಆಗೋದು, ಅದು ಒಂದು ಅವಕ್ಕೆ ಬೇಟೆಯಾಡೋಕ್ಕಾಗಲಿಲ್ಲ ಅಂದಾಗ ಹೊಟ್ಟೆ ಹಸ್ದಾಗ ಮನುಷ್ಯರು ಹಿಡ್ಕೊಂಡು ತಿಂತವೆ, ಅದು ಆಹಾರ ಮನುಷ್ಯ. ಆದರೆ ಹುಲಿ ಮತ್ತು ಚಿರತೆಯ ಆಹಾರದ ಪಟ್ಟಿ ಮೆನು ಕಾರ್ಡಲ್ಲಿ ಮನುಷ್ಯನ ಹೆಸರಿಲ್ಲ. ಆದರೆ ಅವಕ್ಕೆ ಬೇಟೆ ಆಡೋಕ್ಕಾಗಲ್ಲ ಅನ್ನೋ ಪರಿಸ್ಥಿತಿಗೆ ಬಂದಾಗ, ಒಂದು ವಯಸ್ಸಾದಾಗ, ಇಲ್ಲ ಅದಕ್ಕೆ ಕೈ ಕಾಲಿಗೆ ಏನಾರ ಪೆಟ್ಟಾದಾಗ ಮನುಷ್ಯರ ಮೇಲೆ ಅಟ್ಯಾಕ್ ಮಾಡ್ತದೆ, ಮನುಷ್ಯರನ್ನೇ ತಿನ್ನುತ್ತೆ, ಯಾಕಂದ್ರೆ ಮನುಷ್ಯ ಸುಲಭಕ್ಕೆ ಸಿಗ್ತದೆ. ಆದರೆ ಈ ನರಾಂತಕ ಆನೆ ಈ ಅದು ನರಾಂತಕ ಆಗಕ್ಕೆ ಕಾರಣ ನಾವು ಮನುಷ್ಯರೇ. ಒಂದು ಕಂಡು ಕಂಡಲ್ಲಿ ಗುಂಡು ಹೊಡೆಯೋದು, ಅವಕ್ಕೆ ಸಮಸ್ಯೆ ಒಡ್ಡೋದು, ಹಾಗಾಗಿ ಅದಕ್ಕೆ ನರಹಂತಕ ಅಂತ ನಾನು ಕರಿತಾ ಇದ್ದೀನಿ. ನರಹಂತಕ ಅಲ್ಲ, ಆದರೆ ಅದೊಂದು ಪದ ಬಳಸಿದ್ದೀನಿ, ಇರಲಿ. ಆ ಆನೆ ಇದ್ದಕ್ಕಿದ್ದಂಗೆ ಕಣ್ಮರೆ ಆಯಿತು. ಇಡೀ ಅದೊಂದು ಮೂವತ್ತರಿಂದ ನಲವತ್ತು ಎಕರೆ ಕಾಡು, ಭಯಂಕರ ಕಾಡು. ಭಯಂಕರ ಕಾಡು ಅಂದರೆ ಕಾಡುಗಳಲ್ಲಿ ಸುಮಾರು ಥರ ಇರುತ್ತೆ. ಮಲೆನಾಡಿನ ಕಾಡುಗಳಲ್ಲಿ ಮನುಷ್ಯರೇ ಪ್ರವೇಶ ಮಾಡೋದಿಲ್ಲ ಅಂತ ಕಾಡುಗಳಲ್ಲಿ ಬಳ್ಳಿಗಳು ಎಲ್ಲ ಮರದ ಮೇಲೆ ಎಲ್ಲ ಹಬ್ಬಿರ್ತವೆ. ಕೇವಲ ಒಂದು ಎರಡಡಿ ಅಗಲದ್ದೊಂದು ಆನೆ ದಾರಿ ಇರುತ್ತೆ, ಬಿಟ್ಟರೆ ಸೈಡಲ್ಲಿ ಎಲ್ಲ ಫುಲ್ ಕಾಡಿರುತ್ತೆ. ಒಂದು ಸತಿ ಹತ್ತಡಿ ದೂರ ಇಪ್ಪತ್ತಡಿ ದೂರದಲ್ಲಿ ಒಂದು ಆನೆ ನಿಂತರೂ ಕಾಣಲ್ಲ ಅಂಥ ಥಿಕ್ ಫಾರೆಸ್ಟು ಆ ಕಾಡು. ಅದ್ರ ಮಧ್ಯದ ಮಧ್ಯದಲ್ಲಿ ಬಿದಿರು ಮೆಣಕೆಗಳು. ಬಿದಿರಿಗೆ ನಾವು ಮೆಣಕೆ ಅಂತೀವಿ. ಬಿದಿರು ಅಂದರೆ ಬಿದಿರಿನ ಬಡ್ಡೆ ದಪ್ಪ ಇರೋದ್ರಿಂದ ಅದಕ್ಕೆ ಬಿದಿರು ಮೆಣಕೆ ಅಂತೀವಿ. ಬಿದಿರು ಮೆಣಕೆಗಳು ಹುಡ್ಕೆಂದು ಹುಡ್ಕೆಂದು ಹೋಗ್ತಾ ಇದ್ದೀವಿ. ಅರ್ಜುನ ಮುಂದೆ ನುಗ್ಗುತ್ತಾ ಇದ್ದಾನೆ. ಅರ್ಜುನಿಗೆ ಬೇರೆ ಮೊದಲನೇ ಫೈಟಲ್ಲಿ ಗೆದ್ದು ಬಿಟ್ಟಿದೆ, ಭಾರಿ ಹುಮ್ಮಸ್ಸಲ್ಲಿದೆ. ಅದ್ರ ಜೊತೆಗೆ ಮಾವುತನು ಅಂತ ಸಮರ್ಥ ಮಾವುತ, ನನಗೂ ಇದೇ ಹೊಸ ಅನುಭವ. ಆ ಸಮಯದಲ್ಲಿ ಒಂದು ಸತಿ ಫೈಟ್ ಆಗತ್ತಿಗೆ ನಾನು ಅದು ಮರ್ತುಬಿಟ್ಟೆ. ಫೈಟ್ ಆಗ್ಬೇಕಾದ್ರೆ ಅದು ಮೇಲಿಂದ ಕೆಳಗೆ ಅರ್ಜುನನ ತಳ್ಳಿದಾಗ ಅಲ್ಲಿ ಪಕ್ಕದಲ್ಲಿ ಒಂದು ಕ ಮುಳ್ಳು, ಮುಳ್ಳು ಅಂದರೆ ನಮ್ಮ ಮಲೆನಾಡಲ್ಲಿ ಒಂದು ಏಳೆಂಟು ಹತ್ತು ಮುಳ್ಳು ಜಾತಿನ ಮುಳ್ಳುಗಳಿದ್ದಾವೆ. ನಾವು ಒಂದು ಮುಳ್ಳು ಈ ರೀತಿ ಬಾಗಿರುತ್ತೆ ಹೀಗೆ, ಅದಕ್ಕೆ ನಾವು ಬಾಡು ಬಕ್ಕನ ಮುಳ್ಳು ಅಂತೀವಿ. ಬಾಡು ಅಂದರೆ ನಮ್ಮ ಭಾಷೆ, ನಮ್ಮ ಸ್ಥಳೀಯ ಭಾಷೆಯಲ್ಲಿ ಮಾಂಸ ಅಂತ. ಬಾಡು ಬಕ್ಕ ಅಂದರೆ ಮಾಂಸನ ಬಗ್ದು ಹಾಕ ಅಂತ ಮುಳ್ಳು ಅಂತ ನಮ್ಮಲ್ಲಿ ಹೇಳ್ತೀವಿ. ಅದು ಕೊಕ್ಕೆ ಹಂಗಿರ್ತದೆ, ಅದಕ್ಕೆ ಸಿಕ್ಕಾಕೆ ಅಂದರೆ ಮುಗೀತು. ಅದು ಅದನ್ನ ನೋಡಿದರೆ ಆನೆ ಹತ್ತಡಿ ದೂರದಲ್ಲಿ ನೋಡಿ ಅದನ್ನ ಬಿಟ್ಟು ಬೇರೆ ದಾರಿಯಲ್ಲಿ ಹೋಗ್ತದೆ. ಅದು ಏನಾಯಿತು, ನನ್ನ ಕಿವಿಗೆ ಹೊಡೆದು ಬಿಡ್ತು. ಕಿವಿಗೆ ಹೊಡೆದು ಇಲ್ಲಿ ಕಿವಿ ಕಿತ್ಕೊಂಡು ಹೋಗಿ ರಕ್ತ ಇಲ್ಲಿ ಸುರಿಯೋಕ್ಕೆ ಶುರು ಆಯಿತು, ಇಲ್ಲಿ ಇಳಿದು ಇಲ್ಲಿ ಇಳಿಯೋಕ್ಕೆ ಶುರು ಆಯಿತು. ಅದೇನು ನನಗೇನು ಅದೇನು ಹೊಸ್ತಲ್ಲ, ಯಾಕೆಂದರೆ ನಾನೊಬ್ಬ ಮಲೆನಾಡಲ್ಲಿ ಹುಟ್ಟಿ ಬೆಳೆದನು, ಜೊತೆಗೆ ನಾನೊಬ್ಬ ಕಬಡ್ಡಿ ಆಟಗಾರ. ನಮ್ಗೆ ಅದೆಲ್ಲ ರಕ್ತ ಬೀಳೋದು ಅದೆಲ್ಲ ಮಾಮೂಲಿ ಇರಲಿ. ಆಮೇಲೆ ಏನಾಯಿತು, ಮುಂದೆ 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 ಹೋಗ್ತಾಯಿದ್ದೀವಿ. ಅರ್ಜುನ ಏನು ಹೊಸ ಇನ್ನೊಂದು ಆ ಆನೆಗಳ ವಾಸನೆ ಹಿಡಿದು ಮುನ್ನುಗ್ತಾ ಇದ್ದಾನೆ, ಏನು ಕಂಟ್ರೋಲೇ ಇಲ್ಲ. ಅರ್ಜುನನು ಹಾಗೆ ಇದ್ದ ಆವಾಗ. ಈಗ ಸತ್ತೋಗೋಕ್ಕಿಂತ ಮೊದಲು ಆ ವಯಸ್ಸಲ್ಲಿ ಬಹುಶಃ ಅರ್ಜುನಿಗೆ ಆವಾಗ ಸತ್ತೋದಾಗ ಅರವತ್ತ್ಮೂರು ವರ್ಷ ಆದರೆ ಒಂದು ಹದಿನೈದು ವರ್ಷ ಹತ್ತು ವರ್ಷದ ಹಿಂದೆ ಅಂದರೆ ಇನ್ನು ಒಳ್ಳೆ ವಯಸ್ಸೇ ಅದು, ಮಧ್ಯಮ ವಯಸ್ಸು. ಆಮೇಲೆ ಏನಾಯಿತು, ಇದ್ದಕ್ಕಿದ್ದಂಗೆ ಮೂರು ಆನೆಗಳು ಬಂದು ಫೈಟಿಗೆ. ಈ ದೊಡ್ಡ ಆನೆ ಎಲ್ಲ ಹೋಗಿತ್ತು, ಮೂರು ಆನೆಗಳು ಮೂರು ಆನೆನ ಫೈಟಿಗೆ ಬಂದು, ಅದರಲ್ಲಿ ಈ ನರಹಂತಕನೂ ಇದ್ದ. ಮೂರು ಆನೆಗಳು ಒಟ್ಟೊಟ್ಟಿಗೆ ಫೈಟಿಗೆ ಬಂದು, ಅರ್ಜುನ ಕಂಟ್ರೋಲೇ ಇಲ್ಲ, ಮಾವತನ ಕಂಟ್ರೋಲೇ ಇಲ್ಲ. ಹೋಗಿ ಮೂರರಲ್ಲಿ ಒಂದು ಗುದ್ದಿದ ಕೂಡಲೇ ಮೂರು ಓಡೋದು. ಆಗ ಬಾಲ ಎತ್ಕೊಂಡು ಕಿವಿ ಅಗಳಿಸ್ಕೊಂಡು ಕಾಡನ್ನೇ ಮುರ್ಕೊಂಡು ಒಂದೊಂದು ದಿಕ್ಕು ಒಂದೊಂದು ಹೋಗಿಬಿಟ್ಟು ಅದು ಒಂದು ಸ್ವಲ್ಪ ನಮ್ಗೆ ಕಷ್ಟ ಆಗ್ಬಿಡ್ತು. ಆಮೇಲೆ ಮುಂದೆ ಹೋಗ್ತಾಯಿದ್ದೀವಿ ಹೋಗ್ತಾಯಿದ್ದೀವಿ, ಮತ್ತೆ ಅದೇ ಫಸ್ಟ್ ಫಸ್ಟ್ ಸಿಕ್ತಲ್ಲ ಫೈಟ್ ಮಾಡ್ತಲ್ಲ ಅದೇ ಆನೆ ಸಿಕ್ತು. ಅದು ಒಂದು ಓಪನ್ ಪ್ಲೇಸು. ನಾನು ಏನು ತಿಳ್ಕೊಂಡೆ, ಇಲ್ಲಿ ಭಾರಿ ಫೈಟ್ ಆಗ್ಬೋದು ಅಂತ. ಆದರೆ ಅರ್ಜುನನ್ನೇ ದುರ್ಗುಟ್ಕೊಂಡು ನೋಡ್ತಾ ಇತ್ತು. ಅರ್ಜುನ ಅರ್ಜುನ ಫೈಟಿಗೆ ಹೋಗಿ ಹೊರಟರು, ಮಾವುತ ಬಿಡಲಿಲ್ಲ. ಯಾಕೆಂದರೆ ನಮಗೆ ಟೈಮ್ ಇರಲಿಲ್ಲ. ಆಮೇಲೆ ಜೊತೆಗೆ ಅದು ಒಂದು ಸ್ವಲ್ಪ ಈಶಾನ್ಯ ಮಾರುತಗಳು ಮಳೆ ಬರೋ ಸಮಯ ಅದು. ಅಂದರೆ ಮಧ್ಯಾಹ್ನ ಮೇಲೆ ಸಾಮಾನ್ಯಕ್ಕೆ ನಮ್ಮ ಮಲೆನಾಡಲ್ಲೆಲ್ಲ ಗುಡುಗು ಸಹಿತ ಮಳೆ ಬಂದ್ಬಿಡುತ್ತೆ. ಅಷ್ಟರೊಳಗೆ ಆನೆ ಹಿಡಿಬೇಕಿತ್ತು. ಆಗಲೇ ಹನ್ನೊಂದು ಹನ್ನೆರಡು ಗಂಟೆ ಆಗಿತ್ತು. ಹಾಗಾಗಿ ಅದರಷ್ಟು ಅದರ ಹತ್ರ ಫೈಟ್ ಮಾಡೋ ಅಷ್ಟು ಪುರ್ಸೊತ್ತಿರಲಿಲ್ಲ. ಆಮೇಲೆ ಈ ಆನೆಗಳನ್ನ ನಾವು ಬೆನ್ನತ್ತಿ ಹೋಗಿ ಶುರು ಮಾಡಿದ್ವು. ಹೋಗ್ತಾ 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 ಇದ್ದೀವಿ. ಆಮೇಲೆ ಏನಾಗ್ಬಿಡ್ತು, ನಮ್ಮ ಹಿಂದ್ಗಡೆ ಬರೋ ಆನೆಗಳು, ಯಾಕೆಂದರೆ ಅಭಿಮನ್ಯು ಇರಲಿಲ್ಲ ನಮ್ಮ ಆನೆಯಲ್ಲಿ, ವೆಂಕಟೇಶಣ್ಣ ಇರಲಿಲ್ಲ ಶೂಟರ್. ವೆಂಕಟೇಶಣ್ಣ ಬೇರೆ ಆನೆ ಮೇಲೆ ಕೂತಿದ್ರು. ಇದ್ರ ಮೇಲೆ ಕೂತಿದ್ರೆ ಬೇಗ ಹೊಡಿಬೋದಿತ್ತು, ಅದ್ಯಾಕೋ ಬೇರೆ ಆನೆ ಮೇಲೆ ಕೂತಿದ್ರು, ಬಹುಶಃ ಹರ್ಷನ ಮೇಲೆ ಏನೋ ಕೂತಿದ್ರು. ಆಮೇಲೆ ಏನಾಯಿತು, ನಮಗೆ ಕಾಣ್ತಾ ಇದೆ, ಆದರೆ ನಾವು ನಮ್ಮ ಶೂಟರ್ ಇಲ್ಲ. ನಾವು ನಿಧಾನಕ್ಕೆ ಒಂದು ಕೆಲಸ ಮಾಡಿದ್ವು, ಇನ್ನು ಫಾಲೋ ಮಾಡಿದರೆ ರೋಡ್ ದಾಟಿ ಇನ್ನು ಬೇರೆ ಎಲ್ಲ ಹೋಗ್ಬೋದು ಅಂಥೇಳಿ ನಾವು ಒಂದು ಕಡೆಗೆ ನಿಲ್ಸ್ಕೊಂಡು ನಿಲ್ಸ್ಕೊಂಡು ಅಷ್ಟೊತ್ತಿಗೆ ವೆಂಕಟೇಶಣ್ಣ ಬಂದು, ಆಮೇಲೆ ಇಂಥ ಆನೆ ಇಂಥಲ್ಲೇ ಹೋಗಿದೆ ಅಂತ ನಾವು ಅವ್ರನ್ನ ಬಿಟ್ಟು ನಾವು ಈ ಕಡೆಯಿಂದ ಫಾಲೋ ಮಾಡೋಕ್ಕೆ ಶುರು ಮಾಡಿದ್ವು. ಆ ಆನೆ ನಾನು ಸಾಮಾನ್ಯಕ್ಕೆ ನಾನು ತುಂಬ ನೋಡಿದ್ದೀನಿ, ಈ ಮನುಷ್ಯರು ಸಾಯಿಸೋ ಆನೆಗಳು, ಮನುಷ್ಯರು ಸಾಯಿಸೋ ಹುಲಿಗಳು, ಮನುಷ್ಯರನ್ನು ಸಾಯಿಸೋ ಚಿರತೆಗಳು, ಅವಕ್ಕೇನೋ ಒಂದು ಸ್ವಲ್ಪ ಅದಕ್ಕೇನು ಹೇಳ್ಬೋದು ಅಂದರೆ ಸ್ವಲ್ಪ ಚಾಕಚಕ್ಯತೆ ಇಲ್ಲ, ಕಳ್ಳರ ಥರ ತಪ್ಪಿಸ್ಕೊಳೋದು ಇಲ್ಲ, ಮೊದಲೇ ಏನೋ ಮುನ್ಸೂಚನೆ ಗೊತ್ತಾಗಿರ್ತದೋ ಏನೋ, ಈ ಆನೆ ತಪ್ಪಿಸ್ಕೊಳಕ್ಕೆ ಶುರು ಮಾಡ್ತು. ಏನಂದ್ರೂ ನಿಲ್ತಿರ್ಲಿಲ್ಲ. ಆಮೇಲೆ ಲಾಸ್ಟ್ ಲಾಸ್ಟಿಗೆ ಏನಾಗ್ಬಿಡ್ತು, ಅಲ್ಲೊಂದು ಸ್ವಲ್ಪ ಆನೆ ಅದಕ್ಕೆ ಅದೇ ಒಂದು ಸ್ವಲ್ಪ ದಡ್ಡ ಕೆಲಸ ಮಾಡಿಬಿಡ್ತು. ಸ್ವಲ್ಪ ಓಪನ್ ಜಾಗದಲ್ಲಿ ಅರ್ಧ ಬಾಡಿ ಕಾಡೊಳಗೆ ಹಾಕಿಬಿಡ್ತು, ಇಡೀ ತಲೆ ಮತ್ತು ಆ ಮುಂದಿನ ಕಾಲನ. ಹಿಂಭಾಗ ಅದಕ್ಕೆ ಅದೇನು ತಿಳ್ಕೊಂಡಿದೆ, ನಾನು ಪೂರ್ತಿ ಕಾಡೊಳಗೆ ಇದ್ದೀನಿ ಅಂತ. ಯಾಕೆಂದರೆ ಅದು ಕಂಡುಬಿಟ್ರೆ ಕಾಡೇ ಕಾಣ್ತಿತ್ತು. ಆದರೆ ಹಿಂಭಾಗ ಸೊಂಟದಿಂದ ಫುಲ್ ಓಪನ್ ಜಾಗದಲ್ಲಿ ಇತ್ತು. ಅದೊಂದು ಒಂದು ಸ್ವಲ್ಪ ಅದು ಮೋಸ, ಅದಕ್ಕದೇ ಮೋಸ ಹೋಯಿತು. ಯಾಕೆಂದ್ರೆ ನಾನು ಭಾರಿ ಕಾಡೊಳಗಿದ್ದೀನಿ ಅಂತ ತಿಳ್ಕೊಂಡು. ಆಮೇಲೆ ಬ್ಯಾಕಿಂದ ಆರಾಮಾಗಿ ಹೊಡೆದ್ರು ಹೊಡೆದ್ರು ಆನೆ ಸ್ವಲ್ಪ ದೂರ ಹೋಗಿ ಬಿತ್ತು. ಬಿದ್ದು ಕೂಡಲೇ ನಾನು ನನ್ನ ಜೀವನದಲ್ಲಿ ಅದೇ ಫಸ್ಟು ನಾನು ಅಲ್ಲಿ ಬಿದ್ದು ಒದ್ದಾಡ್ತಾ ಇತ್ತು ನನಗೆ. ನಾನು ಆದರೂ ಅಲ್ಲೇ ಒಂದು ಪಕ್ಕದ ಒಂದು ಮರದಕ್ಕೆ ದಾಟಿ ಮರದಿಂದ ಕೆಳಗಿಳಿದು ಹೋಗಿ ಅದನ್ನೊಂದು ತೊಡೆ ಮಿ ಬಡ್ದೆ. ಅಷ್ಟೊತ್ತಿಗೆ ಅಲ್ಲಿ ಅಷ್ಟೊತ್ತಿಗೆ ಏನಾಯಿತು, ಆವಾಗೆಲ್ಲ ಹೇಗಿತ್ತು ಈಗಲೂ ಹಾಗೆಯಾ, ಆನೆಗೆ ಡಾಟ ಆದ ಕೂಡಲೇ ಅಲ್ಲಿ ಹಗ್ಗ ಹಗ್ಗದವರು, ನೀರಿನವರು, ಏನು ಉಳಿದವರು, ಡಾಕ್ಟ್ರುಗಳು ಎಲ್ಲ ಕಾಯ್ತಾ ಇರ್ತಿದ್ರು. ಅವ್ರಿಗೆ ನಾವೊಂದು ಸಿಗ್ನಲ್ ಕೊಡಬೇಕಿತ್ತು, ಆನೆಗೆ ಡಾಟ ಆಯಿತು ಅಂತ. ಡಾಟ ಆಯಿತು ಅಂದ ಕೂಡಲೇ ಒಂದು ಗುಂಡು ಹೊಡಿತಿದ್ದು ಆಕಾಶಕ್ಕೆ, ಒಂದು ಏರ್ ಫೈರ್ ಮಾಡ್ತಿದ್ದು. ನನ್ನ ಹತ್ರನೇ ರೈಫಲ್ ಇತ್ತಲ್ಲ, ಟ್ವೆಲ್ ಬೋರ್ ಗನ್ ಇತ್ತಲ್ಲ, ಒಂದು ತೋಟ ಹೊಡೆದೆ, ಠಯೋ ಅಂತೂ ಅವರಿಗೆಲ್ಲ ಗೊತ್ತಾಯಿತು, ಓ ಇದು ಡಾಟ ಆಯಿತು ಅಂತ. ಆಮೇಲೆ ಹುಡುಕಿ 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 ಸುಮಾರು ದೂರ ಹೋಗಿ ಆನೆ ಬಿದ್ದೋಗಿತ್ತು. ಅಲ್ಲಿ ಎರಡು ತೋಟ ಹೊಡೆದೆ ನಾನು. ಆಮೇಲೆ ಏರ್ ಫೈರ್ ಮಾಡಿದೆ, ಅರ್ಜುನ್ ಮೇಲೆ ಕೂತ್ಕೊಂಡೆ. ಆಮೇಲೆ ಆನೆ ಬಿದ್ದು ಒದ್ದಾಡ್ತಾಯಿತ್ತು. ನಮ್ಗೆ ಆವಾಗ ಹೊಸದು ಒಂಥರ ಹುಮ್ಮಸ್ಸು, ಓ ಆನೆ ಫಸ್ಟ್ ನಾನೇ ಮುಟ್ಟಬೇಕು ಅಂದಿದ್ದೆ. ಒಂದು ಪಕ್ಕದಲ್ಲಿ ಒಂದು ಮರ ಅದಲ್ಲಿ ಇಳಿದು ಹೋಗಿ ಅದರದ್ದು ಒದ್ದಾಡ್ತಲೇ ಇತ್ತು. ಅಷ್ಟೊತ್ತಿಗೆ ನಾನು ಸ್ವಲ್ಪ ಎಲ್ಲ ತೊಡೆ ಎಲ್ಲ ಮುಟ್ಟಿದೆ. ಅಷ್ಟೊತ್ತಿಗೆ ಏನಾಯಿತು, ಆ ಪಕ್ಕದ ಹಳ್ಳಿಯಲ್ಲಿ ಭಾರೀ ಶಿಕಾರಿಗಾರರು, ಅವ್ರಿಗೆ ಅವ್ರು ಸಾಕಿದ ನಾಯಿಗಳೆಲ್ಲ ಇತ್ತು. ಯಾವಾಗ ನಾನು ಎರಡು ತೋಟ ಮೂರನೇ ತೋಟ ಎಲ್ಲ ಹಾರಿಸಿದೆ, ಇದು ಏರ್ ಫೈರ್ ಮಾಡಿದೆ, ಈ ನಾಯಿಗಳು ಯಾರೋ ಶಿಕಾರಿ ಮಾಡ್ತಿದ್ದಾರೆ ಅಂತ ಓಡಿ ಬಂದು ಏನು ಆನೆ ಸುತ್ತ ತಿರುಗ್ತವೆ. ಏಕೆಂದರೆ ಇವಕ್ಕೆ ಆಶ್ಚರ್ಯ. ಅಷ್ಟವರಿಗೆ ಅವರೆಲ್ಲ ಹಳ್ಳಿಯರು ಹೊಡೆದು ಕಾಡಂದಿ ಹೊಡ್ಕೊಂಡು ತಿಂತಿದ್ರು. ಈ ಆನೆ ಆ ನಾಯಿಗಳಿಗೆ ಅನ್ಸಿರ್ಬೋದು, ಇದೇನು ಈ ಆನೆನೇ ಹೊಡ್ಕೊಂಡಾರಲ್ಲ ಅಂತ. ಆಮೇಲೆ ಆ ನಾಯಿಗಳೆಲ್ಲ ಅಲ್ಲಿ ದೂರದಲ್ಲಿ ಹೋಗಿದ್ದು. ಅಷ್ಟೊತ್ತಿಗೆ ಎಲ್ಲರೂ ನಮ್ಮರೆಲ್ಲ ಬಂದರು. ಆಮೇಲೆ ಹಗ್ಗ ಎಲ್ಲ ಕಟ್ಟಿ ಕೂಡಲೇ ಒಂದು ಸ್ವಲ್ಪ ಗಾಂಚಳಿ ಶುರು ಮಾಡಿಬಿಡೋದ, ಎಲ್ಲ ಆನೆಗಳನ್ನ ಹೊಡೆಯೋಕೆ ಹೋಗೋದು ಎಲ್ಲ. ಅಷ್ಟೊತ್ತಿಗೆ ಇದಕ್ಕೆ ಅಷ್ಟೊತ್ತಿಗೆ ಅಭಿಮನ್ಯು ಕರ್ಕೊಬಂದರು. ಅಭಿಮನ್ಯು ಮೊದಲೇ ಹುಚ್ಚು ನಾಯಿ ಆಡ್ದಂಗೆ ಆಡ್ತಾಯಿತ್ತು. ಅದಕ್ಕಿಂತ ಬೇರೆ ಆನೆಗಳು ಅಭಿಮನ್ಯು ಹತ್ರ ಹೋಗಿ ಅಭಿಮನ್ಯು ಚೈನೆಲ್ಲ ಎಳೆದು ಅದನ್ನ ಅಟ್ಯಾಕ್ ಮಾಡೋಕ್ಕೆಲ್ಲ ಓಡಾಡ್ತಿತ್ತು. ಒಂಥರ ನಾಯಿ ಅಟ್ಟಾಡಿಸ್ತಾವಲ್ಲ ಆ ಥರ ಇದು ಎಲ್ಲ ಕಡೆಗೆ ಓಡಾಡ್ದು. ಒಂದು ಸರ್ಪಳಿ ಬಿಡಲಿ ಅಂತ ಲಾಸ್ಟಿಗೆ ಸರ್ಪಳಿನೇ ಕಾಲಲ್ಲಿ ಎಳೆದು ಎಳೆದು ಸಿಟ್ಟತ್ತಿ ತಿರುಗಿ ಸೊಂಡ್ಲಲ್ಲಿ ಸರ್ಪಳಿ ಎಳಿತಾ ಇತ್ತು. ಆಮೇಲೆ ಅಭಿಮನ್ಯು ಬಿಟ್ಬಿಟ್ರು. ಅಭಿಮನ್ಯು ಬಂದು ಒಂದು ನಾಲ್ಕು ಪೆಟ್ಟು ಬಾರಿಸಿ ಕೂಡಲೇ ಥಂಡು ಹೊಡೆದೋಗ್ಬಿಡ್ತು. ಅವಾಗ ಸಣ್ಣಪ್ಪ ಇದ್ದರು ಅಂತ ಕಾಣ್ತದೆ, ಇನ್ನು ಇವರು ಇರಲಿಲ್ಲ, ನಮ್ಮ
ವಸಂತ
ವಸಂತ ಇರಲಿಲ್ಲ, ಸಣ್ಣಪ್ಪನವರು. ಸಣ್ಣಪ್ಪನವರು ಕಂಟ್ರೋಲಿಗೆ ಸಿಕ್ಕಲಿಲ್ಲ, ಬಾ ಡಾಮ್ ಡಾಮ್ ಅಂತ ಹೊಡಿತು. ಹೊಡೆದ ಕೂಡಲೇ
ಅಷ್ಟೊಂದು ಅಗ್ರೆಸಿವ್ ಅಷ್ಟೊಂದು ಅಗ್ರೆಸಿವ್ ಅಭಿಮನ್ಯು ಅವಾಗಲೇ.
ಆವಾಗ ಮದ ಬೇರೆ ಇತ್ತು ಮತ್ತು ಅಗ್ರೆಸಿವೇ. ಯಾಕೆಂದರೆ ಅಭಿಮನ್ಯು ಮನುಷ್ಯರೊಳಗೆ ಬೆಳೆದನಲ್ಲ, ಅರ್ಧ ವಯಸ್ಸಲ್ಲಿ ಹಿಡಿದ ಆನೆಗಳನ್ನ ಇಪ್ಪತ್ತೈದು ವಯಸ್ಸು ಇಪ್ಪತ್ತು ವಯಸ್ಸಲ್ಲಿ ಹಿಡಿದ ಆನೆಗಳು ಅವು ತಮ್ಮ ಹಳೆಯ ಗತ ಜೀವನ, ಆ ಸ್ವಚ್ಛಂದ ಜೀವನ, ಅವು ಫ್ಯಾಮಿಲಿ ಅವೆಲ್ಲ ಮರೆಯೋದಿಲ್ಲ ಅವು. ಯಾಕೆಂದರೆ ನಾನೀಗೊಂದು ಉದಾಹರಣೆ ಹೇಳಿದೆ ನೋಡಿ, ಅರ್ಜುನ ಆ ಕಾಡಾನೆ, ದೊಡ್ಡ ಕಾಡಾನೆ ಹತ್ರ ಫೈಟ್ ಮಾಡ್ಬೇಕಾರೆ ಅದೇ ಕಾಡಲ್ಲಿ ಹಿಡಿದಿದ್ದ ಹರ್ಷ ಅರ್ಜುನ ಮೇಲೆ ಅಟ್ಯಾಕ್ ಮಾಡ್ತವು. ಯಾಕೆಂದರೆ ನಮ್ಮನು ನನ್ನ ಫ್ಯಾಮಿಲಿಯ ಮೇಲೆ ನೀನು ಅಟ್ಯಾಕ್ ಮಾಡ್ತಿದ್ದೀಯಾ ಅಂತ. ಅಭಿಮನ್ಯು ಹಾಗಲ್ಲ, ಮನುಷ್ಯರೊಳಗೆ ಬೆಳೆದನು, ಆ ಹಾಡಿ ಮಕ್ಕಳ ಜೊತೆನೇ ಕುಣಿದು ಅವ್ರ ಜೊತೆ ಆಟ ಆಡ್ಕೊಂಡು ಬೆಳೆದನು. ಆಮೇಲೆ ಅವನಿಗೆ ಅವನೇನು ತಿಳ್ಕೊಂಡಾನೆ, ನಾನು ಮನುಷ್ಯರ ಥರನೇ ಅಂತ. ಹಂಗಾಗಿ ಅರ್ಜುನ ಢಾಮ ಢಾಮ ಅಂತ ಒಂದು ಸಾರಿ ಅಭಿಮನ್ಯು ಬಿಟ್ಟು ಕೂಡಲೇ ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂತ್ಕೊಂತ ಆನೆ. ಅದು ನಾನು ಹತ್ರಕ್ಕೆ ಹೋಗಿ ನೋಡಿದೆ, ಅದಕ್ಕೆ ಒಂದು ಗುಂಡೇಟು ಬಿದ್ದಿತ್ತು. ಅದರ ಸೊಂಡ್ಲತ್ರ ಒಂದು ಇಷ್ಟುದ್ದ ತೂತಾಗಿ ಕ್ಯೂ ಬರ್ತಾಯಿತ್ತು, ಅದರಲ್ಲೆಲ್ಲ ಹುಳ ಮಿಲಿ ಮಿಲಿ ಅಂತಿದ್ದು, ಅಂದರೆ ಒದ್ದಾಡ್ತಾ ಇದ್ದು. ಕಾಲಿಗೆ ಮುಂಗಾಲಿಗೆ ಗುಂಡು ಹೊಡೆದಿದ್ರು, ಅಲ್ಲಿ ಇಷ್ಟು ದಪ್ಪ ಊದಿತ್ತು, ಅಲ್ಲೆಲ್ಲ ಹುಳಗಳು ಇದ್ದು ಕ್ಯೂ ಬರ್ತಾಯಿತ್ತು. ಆವಾಗಲೇ ನನಗೆ ಗೊತ್ತಾಯಿತು ಆನೆಗಳು ಯಾಕೆ ಹಿಂಗೆ ಮಾಡ್ತಾಯಿದ್ದಾವೆ ಅಂತ. ಪ್ರಾಣಿಗಳಲ್ಲಿ ಆನೆ ಮತ್ತು ಮಂಗಗಳು, ಪಕ್ಷಿಗಳಲ್ಲಿ ಕಾಗೆ. ಕಾಗೆ ಹತ್ತು ವರ್ಷ ಆದರೂ ಆ ಕಾಗೆಗೆ ಏನಾರ ಒಬ್ಬ ತೊಂದರೆ ಕೊಟ್ಟ ಅಂದರೆ ಹತ್ತು ಹನ್ನೆರಡು ವರ್ಷ ಆದರೂ ಕಾಗೆ ಮರೆಯಲ್ಲ. ಅದು ಒಂದು ಅಟ್ಯಾಕ್ ಮಾಡ್ತದೆ, ಇಲ್ಲ ಏನಾರ ಮಾಡುತ್ತೆ. ಮಂಗಗಳು ಹಾಗೆ, ಒಬ್ಬ ಮನುಷ್ಯನ ನೆನ್ಪಿಟ್ಕೊಂತವು ಭಾರಿ ಸಮಯದವರೆಗೂ. ಆದರೆ ಆನೆಗಳು ಮಾತ್ರ ದೊಡ್ಡ ಜೀವಿಗಳು, ಅವು ಸೇಡ್ ತೀರ್ಸೋ ಮನೋಭಾವನೆ ಇದೆ. ಹಾಗಾಗಿ ಅಲ್ಲಿ ಎಲ್ಲರನ್ನು ಸಾಯಿಸ್ತಿತ್ತು. ಅಲ್ಲಿ ಸಾಯಿಸಿದ್ದು ಒಬ್ಬ ಲಾಸ್ಟಿಗೆ ಒಬ್ಬ ಅಲ್ಲಿ ಒಬ್ಬರು ಕಾಫಿ ಪ್ಲಾಂಟ್ರು ಒಬ್ಬ ಗೌಡ್ರನ್ನ ಅಲ್ಲಿ ಆ ಭಾಗದಲ್ಲಿ ಸಿಕ್ಕಾಪಟ್ಟೆ, ಆ ಭಾಗ ಅಂತಲ್ಲ, ಈಗ ಮಲೆನಾಡಲ್ಲಿ ಎಲ್ಲ ಅಷ್ಟೇ, ಕೊಡಗಿಂದ ಹಿಡಿದು ನೀವು ಶಿವಮೊಗ್ಗ ಲಾಸ್ಟು ಆಗುಂಬೆ ಇನ್ನು ಆ ಬಾರ್ಡ್ರವರೆಗೂ, ವೆಸ್ಟರ್ನ್ ಘಾಟ್ ಬಾರ್ಡ್ರಲ್ಲಿ, ಆ ಸೌತ್ ಕೆನರಾ ಕಡೆದು ವೆಸ್ಟರ್ನ್ ಘಾಟ್ ಬಾರ್ಡ್ರು, ಮಲೆನಾಡಿನ ವೆಸ್ಟರ್ನ್ ಬಾರ್ಡ್ರಲ್ಲಿ ಕಳ್ಳಬಟ್ಟಿನ ಈಗಲೂ ಅವ್ರು ಸ್ವಂತ ಮಾಡ್ಕೊಂಡು ಕುಡಿತಾರೆ. ಈ ಆನೆಗಳು ಅವರು ಇಟ್ಟ ಏನಿದೆ ಅದಕ್ಕೆ ನಮ್ಮಲ್ಲಿ ಮಡ್ಡಿ ಅಂತೀವಿ. ಆ ಮಡ್ಡಿ ಅಂದರೆ ಒಂದು ಬ್ಯಾರಲ್ಲಿಗೆ ಒಂದು ಬೆಲ್ಲ ಮತ್ತು ಸ್ವಲ್ಪ ಅಮೋನಿಯಂ ನೀರು ಹಾಕಿ ಇಟ್ಟಿರ್ತಾರೆ. ಅದು ಒಂದು ನಾಲ್ಕು ಐದು ದಿವಸಕ್ಕೆ ಅದು ನೊರೆ ಬರ್ತಾ ಇರ್ತದೆ. ಸುತ್ತಮುತ್ತ ಎಲ್ಲ ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಘಮ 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 ಸ್ಮೆಲ್ ಹೊಡಿತಾ ಇರ್ತದೆ. ಆವಾಗ ಆನೆಗಳು ಹೋಗಿ ಕುಡಿದು ಅಭ್ಯಾಸ ಆಗಿರ್ತವೆ. ಆನೆಗಳಿಗೂ ತಲೆಗೆ ಬಂದು ಏರುತ್ತೆ. ನಮ್ಮ ಊರು ಪಕ್ಕ ಒಂದು ಊರಿದೆ, ವೆಸ್ಟರ್ನ್ ಘಾಟ್ ಪಕ್ಕ ಒಂದು ಅಗ್ನಿ ಅಂತ ಒಂದು ಗ್ರಾಮ.
ಬೆಳಗ್ಗೆ ಬೆಳಗ್ಗೆನೇ ಒಂದು ಸತಿ ಒಂದು ಆನೆ ಕುಡಿದು ಟೈಟಾಗಿ ಈ ಫುಲ್ಲು ಈಗ ಏನು ನಮ್ಮ ಮನುಷ್ಯರು ಹಿಂಗೆ ಅಡ್ಡ ಬಡ್ಡ ಕಾಲು ಹಾಕ್ಕೊಂಡು ಹೋಗ್ತಾ ಇರ್ತಾರಲ್ಲ, ಆ ಥರ ಹೋಗಿತ್ತು. ಹಾಗಾಗಿ ಈ ಆನೆಗಳು ಅವು ಕುಡಿಯೋ ಚಟ ಬೆಳೆಸ್ಕೊಂಡಿದ್ದು. ಈ ಗೌಡರು ರಾತ್ರಿ ಅವ್ರ ಮನೆಯಲ್ಲಿ ಈ ಕಳ್ಳಬಟ್ಟಿ ಶರಾಬ್, ನಾವು ಅದಕ್ಕೆ ಕೆ ಬಿ ಎಸ್ ಅಂತ ಹೇಳಿ ನಮ್ಮ ಮಲೆನಾಡಲ್ಲಿ ಕೆ ಬಿ ಎಸ್ ಅಂದರೆ ಕಳ್ಳಬಟ್ಟಿ ಶರಾಬ್ ಅಂತ. ಈ ಕೆ ಬಿ ಎಸ್ಸನ್ನ ಅವರು ಬಟ್ಟಿ ಇಳಿಸ್ತಾ ಇರ್ಬೇಕಾದ್ರೆ ಆ ಸ್ಮೆಲ್ಲಿಗೆ ಅವ್ರ ಮನೆ ಬಾಗಿಲಲ್ಲೇ ಬಂದು ಆನೆ ನಿಂತುಬಿಟ್ಟಿತ್ತು. ಆ ಸ್ಮೆಲ್ಲಿಗೆ ಶರಾಬು ಅದನ್ನ ಬಟ್ಟಿ ಇಳಿಸ್ತಾ ಇರ್ಬೇಕಾದ್ರೆ ಸುತ್ತಮುತ್ತ ಎಲ್ಲ ಶರಾಬಿನ ಸ್ಮೆಲ್ ಹೊಡಿತಾ ಇರ್ತದೆ ಘಮ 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 ಅಂತ. ಆನೆ ನಿಂತು ಕಾಯ್ತಾ ಇತ್ತು. ಈ ಗೌಡ್ರೆಲ್ಲ ರಾತ್ರಿ ಅಂದರೆ ಹಗಲು ಗೊತ್ತಾಗ್ಬಿಡ್ತದಲ್ಲ, ಎಲ್ಲ ಶರಾಬ್ ಬೇಯಿಸಿ ಅದ್ರ ಪಾತ್ರೆ ಇನ್ನು ಶರಾಬ್ ಕ್ಯಾನು ಎಲ್ಲ ತಗೊಂಡು ಮನೇಲಿ ಇಡಲ್ಲ ಎಕ್ಸೈಸ್ನವ್ರ ಗಲಾಟೆ. ನಮ್ಮಲ್ಲಿ ಹಾಲು ಕಾಯ್ತಾ ಇತ್ತು. ಇವರು ಬಂದು ಮನೆ ಮುಂದೆ ಬಂದು ಒಂದು ಒಂದು ಇಪ್ಪತ್ತು ಮೀಟ್ರ್ ಮುಂದೆ ಬಂದ ಕೂಡಲೇ ಅವ್ರನ್ನ ಹಿಡಿದು ಅಲ್ಲೇ ಸಾಯಿಸಿ ಆ ಶರಾಬನ್ನು ಎತ್ಕೊಂಡು ಹೋಗಿ ಅದು ಕುಡಿತೋ ಏನೋ ಮಾಡ್ತು, ಅದೆಲ್ಲ ಮಾಡಿತ್ತು.
ಈಗ ಆನೆಗಳು ಕುಡಿತದಲ್ಲ, ಈಗ ಮನುಷ್ಯರು ಹುಚ್ಚರಂಗಾಡ್ತಾರಲ್ಲ ಕುಡಿದ್ಬಿಟ್ಟು, ಆ ಥರ ಆನೆಗಳು ಅಟ್ಯಾಕ್ ಮಾಡ್ಬಿಡಲ್ವ ಹೋಗಿ ಇದಕ್ಕೆ ಜನರಿಗೆ ಇಲ್ಲ ತೋಟಗಳಲ್ಲಿ?
ಅಟ್ಯಾಕ್ ಮಾಡಿ ಅಟ್ಯಾಕು ಮಾಡ್ತವೆ, ಫುಲ್ ಟೈಟ್ ಆದರೆ ಅಲ್ಲೇ ಬಿದ್ದು ಗೊರಕೆ ಹೊಡಿತಾ ಇರ್ತವೆ.
ಹಾ,
ಆಫ್ರಿಕಾದ ಸವನ್ನ ಹುಲ್ಲುಗಾವಲಿನಲ್ಲಿ ಒಂದು ಮೊಬುಲಾ ಅಂತ ಒಂದು ಹಣ್ಣಿದೆ. ಆ ಹಣ್ಣು ಬಿಟ್ಟಾಗ ಎಲ್ಲ ಪ್ರಾಣಿಗಳು ಹಣ್ಣು ತಿಂದವೆಲ್ಲ ಅಲ್ಲೇ ಟೈಟಾಗಿ ಉಳ್ಳುಳ್ಳಿ ಉಳ್ಳುಳ್ಳಿ ಬೀಳ್ತಾ ಇರ್ತವೆ. ಕೆಲವು ಒಳ್ಳೆ ಗೊರಕೆ ಹಿಡ್ಕೊಂಡು ಮಲಗಿರ್ತವೆ. ಅದೇ ರೀತಿ ಇದು ಅಷ್ಟೇ, ಕೆಲವು ಟೈಮ್ ಅಟ್ಯಾಕು ಮಾಡ್ತವೆ, ಕೆಲವು ಟೈಮ್ ಸಿಕ್ಕಲಿಲ್ಲ ಅಂದರೆ ಮನೆಗೆ ನುಗ್ತವೆ.
ಹೌದೌದು.
ಅಂಥ ಘಟನೆಗಳೆಲ್ಲ ಆಗಿದ್ದಾವೆ. ನಾನು ಸುಮಾರು ಏರ್ ಫೈರ್ ಮಾಡಿ ನಮ್ಮ ಪಶ್ಚಿಮ ಘಟ್ಟ ಭಾಗದಲ್ಲಿ ನಾನು ಆನೆಗಳನ್ನ ಓಡಿಸಿ ಅದರೊಳಗಿದ್ದು ಮಕ್ಕಳನ್ನೆಲ್ಲ ಮನೆಯಿಂದ ಕರ್ಕೊಂಡೋಗಿ ಅಲ್ಲಿ ಅವ್ರು ಇಟ್ಟಿದ್ದು ಕೊಡಗಳಲ್ಲಿದ್ದಿದ್ದು ಇದನ್ನೆಲ್ಲ ಕೊಳೆ ಅಂತೀವಿ ನಮ್ಮಲ್ಲಿ, ಮಡ್ಡಿ ಅಂತೀವಿ, ಅದನ್ನೆಲ್ಲ ಹೊರಕ್ಕಿಟ್ಟು ಅದೆಲ್ಲ ಮಾಡಿದ್ದೀವಿ. ಹಾಗೆ ಮನೆಗೂ ಅಟ್ಯಾಕ್ ಮಾಡ್ತಾವೆ ಆನೆಗಳು ಅಭ್ಯಾಸ ಆದಾಗ.